ಅಯ್ಯೋ, ಇದೆಲ್ಲ ನೋಡಿ ನನಗೆ ಸ್ವಲ್ಪ ಭಯನೇ ಆಯಿತು. ಯಾಕೆಂದರೆ ಈ ಥರ ರಂಗೋಲಿ ಎಲ್ಲ ಬಿಟ್ಟು ದೀಪ ಹಚ್ಚೋದು ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು. ದೇವ್ ದೀಪಾವಳಿ ನಾನು ಮಾಡಿದೆ ಮನೆಯಲ್ಲಿ ಶಿವನ ಮುಂದೆ ನೋಡಿ. Hello friends, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ರೆ ಅಂದ್ಕೊಂಡಿದ್ದೀನಿ. ನೋಡಿ, ನಾನಿದು ಹೋಗ್ತಾ ಇರೋದು ಪಾಪ್ನಾಸ್ ಹೋಗ್ತಾ ಇದ್ದೀವಿ. ಇಲ್ಲಿ ಪಾಪ್ನಾಸ್ ಶಿವಲಿಂಗ ಇದೆ. ಯಾರ್ಯಾರು ಪಾಪಿಗಳಿದ್ದೀರಾ ಎಲ್ಲರೂ ಬನ್ನಿ ಪಾಪ್ನಾಸಲ್ಲಿ ಪಾಪನ ಕಳ್ಕೊಳ್ಳೋಕ್ಕೆ. ನೋಡಿ, ಹೋಗ್ತಾ ಇರೋದು ನಾವು ನೈಟ್ ಏಳು ಗಂಟೆಗೆ. ಎಷ್ಟು ಕತ್ತಲಾಗಿದೆ. ಪಾಪ್ನಾಸ್ ಒಳಗೆ ಗೇಟ್ ಒಳಗೆ ಹೋದ್ಮೇಲೆ ನೋಡಿ ಈ ಥರ ತೆಗ್ಗಲ್ಲಿ ಇಳಿಬೇಕು. ಎಲ್ಲ ದೇವ್ರುಗಳು ಒಂದು ಗುಡ್ಡದ ಮೇಲೆ ಇಲ್ಲ ಅಂದರೆ ಒಂದು ಗುಡ್ಡ ಇಳಿದು ಹೋಗಬೇಕು, ಆ ಥರ ಕೂತಿದ್ದಾರೆ ಹೋಗಿ. ನೋಡಿ, ಒಬ್ಬರೇ ಹೋದರೆ ಹೆದರ್ಕೊಂಡು ಸಾಯಬೇಕು. ಈ ಥರ ಎಲ್ಲ ಇಳಿದು ಹೋಗಬೇಕು ಗುಡ್ಡ. ಇವಾಗ ರೋಡ್ ಮಾಡಿದ್ದಾರೆ, ನೋ ಪ್ರಾಬ್ಲಮ್. ಆದರೂ ಅಲ್ಲಿ ಚಿಡಿ ಇತ್ತು ಮೊದಲು, ನಡ್ಕೊಂಡು ಹೋಗ್ಬೇಕಿತ್ತು. ಇವಾಗ ರೋಡ್ ಮಾಡಿದ್ದಾರೆ, ನೋ ಪ್ರಾಬ್ಲಮ್, ಹೋಗ್ಬೋದು, ಹಾಗೇನಿಲ್ಲ ಭಯ ಇಟ್ಕೊಂಡು. ಆದರೆ ಒಬ್ಬರು ಹೋಗೋಕ್ಕೆ ಸ್ವಲ್ಪ ಭಯ ಆಗ್ತಾಯಿದೆ. ಇದು ನಾನು ಹೋಗಿದ್ದು ಕಾರ್ತಿಕ ಹುಣ್ಣಿಮೆ ದಿವಸ. ನೋಡಿ, ಅದು ಸಾಯಿಬಾಬನ ಟೆಂಪಲ್ ಇದೆ, ಅಲ್ಲಿ ಅಂಬಾಬಾಯಿ ಟೆಂಪಲು ಇದೆ. ನೋಡಿ, ಇಲ್ಲಿ ಬಂದಮೇಲೆ ಎಷ್ಟು ಜನ ಇದ್ದಾರೆ ಅಂತ. ಕಾರ್ತಿಕ್ ಮಾಸದ ಸ್ಪೆಷಲ್ ಎಲ್ರಿಗೂ ಗೊತ್ತಿದೆ, deepadaana. deepadaana ಮಾಡಲು ಸಾಕಷ್ಟು ಜನರು ಸೇರಿದ್ರು ಈ ಒಂದು ಕಾರ್ತಿಕ್ ಮಾಸದಲ್ಲಿ ಶಿವನ ಗುಡಿಯಲ್ಲಿ. ನಾನು ಹೋಗಿದ್ದೆ ಹಚ್ಚೋಣ ಅಂತ, ಆದರೆ ನನಗೆ ಹಚ್ಚೋಕ್ಕಾಗಿಲ್ಲ. ಯಾಕೆ ಅಂತ ಮುಂದೆ ಹೇಳ್ತೀನಿ. ನೋಡಿ, ಇಲ್ಲೆಲ್ಲ ಇಟ್ಟಿದ್ರು ಟೆಂಗ್. ನೋಡಿ, ಆಫರ್ ಅಂದರೆ ಅವ್ರಿಗೆ ಆಫರು ಫಿಫ್ಟಿ ರುಪೀಸ್ಗೆ ಒಂದು ಟೆಂಗ್ ಕೊಟ್ಟರು, ಎಷ್ಟೇ ತೆಂಗು. ಅಲ್ಲಿ ಈಗ ಒಂದೇ ಶಾಪ್ ಇರೋದಲ್ವ, ಎಷ್ಟು ಹೇಳಿದ್ರು ತೊಗೋತಾರೆ ಅಂತ ಫಿಫ್ಟಿ ರುಪೀಸ್ಗೆ ಒಂದು ಕೊಟ್ಟರು. ನಾನು ಒಂದು ತಗೊಂಡೆ. ನಾನು ಐದು ದೀಪಮ ಹಚ್ಚಬೇಕು ಅಂತ ಬತ್ತಿ ಮತ್ತು ತುಪ್ಪ ತಗೊಂಡು ಹೋಗಿದ್ದೆ. ಆದರೆ ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು ನನಗೆ ಹಣತೆನೂ ಮನೆಯಿಂದನೇ ತರಬೇಕಂತೆ. ಯಾಕೆಂದರೆ ನಾವು ಧಾರವಾಡಲ್ಲಿ ಹೋದಾಗ ಅವರೇ ಹಣತೆ ಇಡ್ತಿದ್ರು, ನಾವು ಬರೀ ಆಯಿಲ್ ಹಾಕ್ತಾಯಿದ್ದೀವಿ ಅಷ್ಟೇ. ಆದರೆ ಇಲ್ಲಿ ನಾವು ತರಬೇಕಂತೆ, ಅದಕ್ಕೆ ನನಗೆ ಹಚ್ಚೋಕ್ಕೆ ಆಗಿಲ್ಲ, ಮನೆಗೆ ಹೋಗಿ ಹಚ್ಚಿದೆ. ನೋಡಿ, ಇದೇ ನಮ್ಮ ಶಿವನ ಗುಡಿ ಹೆಂಗಿದೆ, ಚೆನ್ನಾಗಿದೆ ಅಲ್ವಾ? ನೋಡಿ, ಬಂದಿದ್ದೀನಿ. ಇದ್ದಾರೆ, ತುಂಬ ಜನ ಇದ್ದಾರೆ. ಫುಲ್ ಅಲ್ಲಿಂದ ಇಲ್ಲಿಗೆ ಲೈನ್ ಹತ್ತಿತ್ತು. ನೋಡಿ, ಎಲ್ಲರೂ ದೀಪ ಹಚ್ತಾ ಇದ್ದಾರೆ. deepadaana ಮಾಡಿ ಪುಣ್ಯನ ಕಟ್ಕೊಳಕ್ಕೆ ಬಂದಿದ್ದಾರೆ ಎಲ್ಲರೂ. ನೋಡಿ, ಅದು ಅರಳಿ ಮರ, ಪೀಪಲ್ ಪೇಡ್ ಅಂತಾರಲ್ಲ, ಅಲ್ಲೂ ದೀಪ ಹಚ್ಚಿದ್ದಾರೆ. ಅಲ್ಲಿ ಕಾಣಿಸ್ತಾ ಇದೆ ನೋಡಿ, ಅದು ಕಲ್ಯಾಣಿ, ಅಲ್ಲೂ ಹಚ್ಚಿದ್ದಾರೆ ಸ್ವಲ್ಪ ಜನ ದೀಪ. ನಾನಂತೂ ಹೋಗಿಲ್ಲ, ನಾನು ಹಣತೆನೇ ತಂದಿಲ್ಲ, ಅದಕ್ಕೆ ನಾನು ಹೋಗಿಲ್ಲ.
ನೋಡಿ, ನಾನು ಲೈನ್ ಹಚ್ಚಿದೆ ಹೋಗೋಕ್ಕಂತ. ಇಲ್ಲೆಲ್ಲ ಕೂತ್ಬಿಟ್ಟು ಫ್ಯಾಮ್ಲಿ ಸಮೇತ ಬಂದು ಎಲ್ಲ ದೀಪ ಹಚ್ತಾ ಇದ್ದಾರೆ. ನೀವು ಹಚ್ಚಿ ಪಾಪನ ಕಳ್ಕೊಳ್ಳಿ, ಪುಣ್ಯನ ಅರ್ಜಿತ ಮಾಡ್ಕೊಳ್ಳಿ deepadaana ಮಾಡೋದ್ರಿಂದ. ನೋಡಿ, ಎಲ್ಲೆದೆಲ್ಲಿಗೆ ಲೈನ್ ಇದೆ, ಎಷ್ಟು ಜನ ಬರ್ತಾ ಇದ್ದಾರೆ. ನಿಂತು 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 ಒಂದು ಸ್ವಲ್ಪ ಸಮೀಪ ಬಂದ್ವಿ ಶಿವನಿಗೆ. ನೋಡಿ, ಇಲ್ಲಿ ನಂದಿ ಕಿವಿಯಲ್ಲಿ ಯಾರೋ ವಿಶ್ ಬೇಡ್ಕೋತಾ ಇದ್ದಾರೆ. ಇವಾಗ ಹೋದ್ವಿ ನಂದಿ ಮಹಾರಾಜ್ಗೆ ಏನು ಹೇಳೋಕ್ಕಾಗಿಲ್ಲ ನನಗೆ. ಈ ತುಂಬ ಜನ ಇದ್ದಾಗ ಏನಾದರೂ ಸ್ಪೆಷಲ್ ಡೇ ಇದ್ದಾಗ ಹೋದಾಗ ಹೋಗೋಕ್ಕೆ ಮನಸ್ಸಾಗಲ್ಲ, ಹೋದ ತಕ್ಷಣ ಓಡಿಸ್ಬಿಡ್ತಾರೆ. ಇವತ್ತು ಹೋಗಿದ್ದೆ, ಫುಲ್ಲು ಪೀಸು ಎಲ್ಲ ಕಡೆ, ನೆಮ್ಮದಿಯಿಂದ ಕೂತ್ಕೊಳ್ಳೋಕ್ಕಾಗುತ್ತೆ ಖಾಲಿ ಟೈಮಲ್ಲಿ ಹೋದಾಗ. ನೋಡಿ, ಇದು ಶಿವಲಿಂಗ ಎಲ್ಲ ತೆಗಿತಾ ಇದ್ದಾರೆ ಅದ್ರ ಮೇಲಿಂದ. ನಮಗೂ ಓಡಿಸ್ಬಿಟ್ರು ಬೇಗನೆ. ಹೊರಗಡೆ ಬಂದೆ, ಬಂದುಬಿಟ್ಟು ಇಲ್ಲಿ ಕಿಟಕಿಯಿಂದ ತೋರಿಸ್ತೀನಿ ನೋಡಿ. ಪಾಪನಾಶ ಮಾಡುವ ಲಿಂಗ, ಪಾಪನಾಶ ಮಹಾದೇವ. ಎಷ್ಟು ಚೆನ್ನಾಗಿದೆ ಅಂತ. ಇವಾಗೆಲ್ಲ ಅಲಂಕಾರ ಮಾಡಿಲ್ಲ ಏನು. ಇವತ್ತು ಹೋಗಿದ್ದೆ ನಾನು, ಅದು ಹಾಕ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಇದು ನಾನು ಕಾರ್ತಿಕ ಹುಣ್ಣಿಮೆ ದಿವಸ ಹೋಗಿದ್ದು. ನೋಡಿ, ಚಂದ್ರ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ ಅಂತ. ನಿಜವಾಗ್ಲೂ ನನಗೆ ಇದೆಲ್ಲ ನೋಡಿ ಭಯ ಆಗಿಬಿಟ್ಟಿತ್ತು, ಏನು ಈ ಥರ ರಂಗೋಲಿ ಎಲ್ಲ ಹಾಕಿಬಿಟ್ಟು ಹಚ್ತಾ ಇದ್ದಾರಲ್ಲ ಅಂತ. ಯಾಕೆಂದರೆ ನಾನು ಇದು ಫಸ್ಟ್ ಟೈಮ್ ನೋಡ್ತಾ ಇರೋದು. ಧಾರವಾಡಲ್ಲಿ ಹೋಗ್ತಿದ್ದೆ, ಆದರೆ ಈ ಥರ ರಂಗೋಲಿ ಎಲ್ಲ ಬಿಟ್ಟು ಹಾಕ್ತಾ ಇರಲಿಲ್ಲ. ನೋಡಿ, ಇದು ಮುನ್ನೂರ ಅರವತ್ತೈದು deepadaana ಮಾಡಿದ್ದಾರೆ ಯಾರೋ. ಆ ಮುನ್ನೂರ ಅರವತ್ತೈದು ಬತ್ತಿ deepadaana ಮಾಡೋದ್ರಿಂದ ವರ್ಷ ಪೂರ್ತಿ ನಾವು ದಾನ deepadaana ಮಾಡಿದ ಪುಣ್ಯ ಬರುತ್ತಂತೆ. ಮತ್ತು ನಾವು ಇವಾಗ ಯಾವಾಗೋ ಒಂದು ಟೈಮಲ್ಲಿ ಹರಕೆ ಕಟ್ಕೋತೀವಲ್ಲ, ದೇವ್ರೇ ನಂದು ಕೆಲಸ ಮಾಡು, ಇದು ಕೆಲಸ ಮಾಡು, ನಿನಗೆ ಅದು ಕೊಡ್ತೀನಿ ಇದು ಕೊಡ್ತೀನಿ ಅಂತ, ಅದು ಏನೋ ನಾವು ಮರ್ತು ಬಿಡ್ತೀವಿ. ಅದೆಲ್ಲ ಈ ದೀಪ ಹಚ್ಚೋದ್ರಿಂದ ಕ್ಷಮೆ ಆಗುತ್ತಂತೆ. ಅದಕ್ಕೆ ಎಲ್ಲ ಬಂದು ಹಚ್ತಾ ಇದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಎಲ್ಲ ಕಡೆ ನೋಡಿದರು ಬರೀ ದೀಪ ದೀಪ deepadaana deepadaana. ಕೆಲವರು ಐದೈದು ದೀಪ ಹಚ್ಚೋಗಿದ್ದಾರೆ. ಇಲ್ಲಿ ನೋಡಿ ನೆಲ್ಲಿಕಾಯಿ ದೀಪನೂ ಹಚ್ಚಿದ್ದಾರೆ. ನನಗೆ ಯಾವುದೇ ದೀಪ ಹಚ್ಚೋಕ್ಕಾಗಿಲ್ಲ. ನೋಡಿ, ಅವರೆಲ್ಲ ಫ್ಯಾಮ್ಲಿ ಸಮೇತ ಬಂದು ಹಚ್ಚಿದ್ದಾರೆ. ನಾನು ಒಬ್ಬಳೇ ಕುಂತು ಮಾಡ್ತಾಯಿದ್ದಾರೆ, ಏನು ಅನ್ಕೋತಾರೋ ಅಂತ ಭಯ ಬಂದು ಮತ್ತು ನಾನು ಮೇಲಿಂದ ಹಣತೆ ತಂದಿಲ್ಲ, ಅದಕ್ಕೆ ಇವ್ರದ್ದೇ ಎಲ್ಲ ವಿಡಿಯೋ ಮಾಡ್ಕೊಂಡು ಬಂದುಬಿಟ್ಟೆ ವಾಪಸ್ಸು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ ಚಂದಮಾಮ ಆಕಾಶದಲ್ಲಿ. ನೋಡಿ, ನಾನು ಮನೇಲಿ ಬಂದು ಆ ಐದು ಬತ್ತಿನೇ ಒಂದು ಒಂದು ಹಣತೆಯಲ್ಲಿ ಹಾಕಿಬಿಟ್ಟು ತುಪ್ಪ ಹಾಕಿ ನಾನು ದೀಪ ಹಚ್ಚಿದೆ. ದೀಪ ಹಚ್ಚಿ ಶಿವನ ಮುಂದೆ ಅದೇನಂತಾರೆ ಚುಚುಂದ್ರಿ ಆಡಿದೆ. ಯಾಕೆಂದರೆ ಅವತ್ತು ಶಿವ ಗೆದ್ದು ಬಂದಿದ್ದ ದಿವಸ ವಿಜಯೋತ್ಸವ ಮಾಡಿದೆ ನಾನು ಶಿವಂದು. ಮಾಡಬೇಕಲ್ವ ಶಿವನ ಭಕ್ತಿ ಎಷ್ಟಾದರೂ.
ನೋಡಿ ಎಷ್ಟು ಚೆನ್ನಾಗಿ ಮಾಡಿದೆ ನಾನು. ಮತ್ತು ನಮ್ಮನೆ ಬಾಗಿಲಿಗೂ ದೀಪ ಹಚ್ಚಿದೆ. ಇದೇ ನೀನೇ ಏನಾದರೂ ಮಾಡ್ಕೋಪ್ಪ, ಇದರಿಂದನೇ ನನ್ನ ಪಾಪ ಕಳಿ ಪುಣ್ಯ ಕೊಡು ಅಂತ ಬೇಡ್ಕೊಂಡೆ ಅಷ್ಟೇ. ನೋಡೋಣ, ನಾಳೆ ಮಂಡೇ ಇದೆ, ಹೋದರೆ ಹಚ್ತೀನಿ ಐದು ದೀಪ ಆದರೂ ಖಂಡಿತ. ಒಂದು ದೀಪ ಪೀಪಲ್ ಕೆಳಗೆ ಎಲ್ಲ ಒಂದು ಎಲ್ಲ ಲೈನ್ ಸರಿಗೆ ಇಟ್ಬಿಟ್ಟು ಬರ್ತೀನಿ. ನೀವು ಮಾಡಿ ಪುಣ್ಯನ ಅರ್ಜಿತ ಮಾಡ್ಕೊಳ್ಳಿ, ಪದೇ ಪದೇ ಸಿಗೋಲ್ಲ. ಬಾಯ್, ಟೇಕ್ ಕೇರ್. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಹರ ಹರ್ ಮಹಾದೇವ್.